ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, IPL live auction ಅಪ್ಡೇಟ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇನ್ನು ಮನೀಶ್ ಪಾಂಡೆ ಅಂತೂ ಇಂತೂ ಏನಪ್ಪ ಅಂದರೆ ಸೋಲ್ಡ್ ಆಗಿದ್ದಾರೆ. ಬಟ್ ಮೊದಲ ಸುತ್ತಿನಲ್ಲಿ ಇವರು ಕೂಡ ಅನ್ಸೋಲ್ಡ್ ಪ್ಲೇಯರ್ ಆಗಿದ್ದರು. ಅಂದರೆ ಕಳೆದ ಬಾರಿ ಇವರು ಹೈದರಾಬಾದ್ ತಂಡಕ್ಕೆ ಆಡಿದರು. ಬಟ್ ಈ ಬಾರಿ ಏನಪ್ಪ ಅಂದರೆ ಹೈದರಾಬಾದ್ ತಂಡ ಅವರನ್ನು ರಿಲೀಸ್ ಮಾಡಿತ್ತು. ಹೀಗಾಗಿ ಮನೀಶ್ ಪಾಂಡೆ ಅವರು ಮೊದಲ ಸುತ್ತಿನಲ್ಲಿ ಅನ್ಸೋಲ್ಡ್ ಪ್ಲೇಯರ್ ಆಗಿದ್ದರು. ಬಟ್ ಇವಾಗ ಕೊನೆಗೂ ಏನಪ್ಪ ಅಂದರೆ ಕನ್ನಡಿಗ ಮನೀಶ್ ಪಾಂಡೆ ಅವರು ಸೋಲ್ಡ್ ಆಗಿದ್ದಾರೆ. ಅಂದರೆ ಯಾವ ತಂಡಕ್ಕೆ ಹೋದರು, ಎಷ್ಟು ಮೊತ್ತಕ್ಕೆ ಹೋದರು ಅಂತ ಕೇಳೋದಾದರೆ ನೋಡ್ಬೋದು. ಕನ್ನಡಿಗ ಮನೀಶ್ ಪಾಂಡೆ ಅವರು ಈಗ KKR ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಮಾಜಿ KKR ತಂಡದ ಆಟಗಾರರಾಗಿದ್ದಾರೆ. ಹೀಗಾಗಿ Goutam gambir ಅವರು ಇದೀಗ ನೇರವಾಗಿ ಮನೀಶ್ ಪಾಂಡೆ ಅವರನ್ನು 50 ಲಕ್ಷಕ್ಕೆ ತಮ್ಮ ತಂಡಕ್ಕೆ ಕರೆದುಕೊಂಡಿದ್ದಾರೆ. ಅಂದರೆ 50 ಲಕ್ಷಕ್ಕೆ ಮನೀಶ್ ಪಾಂಡೆ ಅವರು KKRಗೆ ಸೋಲ್ಡ್ ಆಗಿದ್ದಾರೆ. ನಮ್ಮ ನಿಮ್ಮ ನೆಚ್ಚಿನ ಕನ್ನಡಿಗ ಏನಪ್ಪ ಅಂದರೆ ಅಂತೂ ಇಂತೂ ಸೋಲ್ಡ್ ಆಗಿದ್ದು ನಮಗೂ ಕೂಡ ಬೇಜಾರಾಯಿತು. ಬಟ್ RCB ಅವರನ್ನ ಪಿಕ್ ಮಾಡುವ ಸಾಧ್ಯತೆ ಇತ್ತು. ಬಟ್ ಯಾವುದೇ ಪಿಕ್ ಕೂಡ RCB ತಂಡ ಮಾಡಲಿಲ್ಲ. ನೋಡ್ಬೋದು, ಮನೀಶ್ ಪಾಂಡೆ ಕೂಡ ತುಂಬ ನೆಚ್ಚಿನ ಆಟಗಾರ. ಏನಪ್ಪ ಅಂದರೆ ಸ್ಲೋ ಬ್ಯಾಟಿಂಗ್ ಆಡ್ತಾರೆ. ಹೀಗಾಗಿ ಅವರನ್ನು ಹೈದರಾಬಾದ್ ತಂಡ ಕೈ ಬಿಟ್ಟಿತ್ತು. ಬಟ್ KKR ತಂಡಕ್ಕೆ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ನೋಡಬೇಕು. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನೀವು ಕನ್ನಡಿಗ ಮನೀಶ್ ಪಾಂಡೆ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ತಪ್ಪದೆ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.